ಕೆರೆಯ ಫಲವತ್ತಾದ ಮಣ್ಣು ರೈತರ ಕೃಷಿ ಭೂಮಿಗೆ ನೀಡುವಂತೆ ಡಾಕ್ಟರ್ ಅದ್ದೆ ಮಂಜುನಾಥ್ ಆಗ್ರಹ. ಹೆಸರುಘಟ್ಟ ಹೋಬಳಿಯ ಸೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಕೆರೆಯ ಫಲವತ್ತಾದ ಮಣ್ಣನ್ನು ರೈತರ ಕೃಷಿ ಭೂಮಿಗೆ ನೀಡುವಂತೆ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಅದ್ದೆ ಮಂಜಣ್ಣರವರು ಸೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಇಂದು ಬೆಳಿಗ್ಗೆ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದ ಡಾಕ್ಟರ್ ಅದ್ದೆ ಮಂಜಣ್ಣನವರು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಕೃಷಿಗೆ ಯೋಗ್ಯವಾದ ಕೆರೆಯ ಫಲವತ್ತಾದ ಮಣ್ಣು ರೈತರಿಗೆ ನೀಡದೆ ಅಕ್ರಮವಾಗಿ ವಾಣಿಜ್ಯ ಉದ್ದೇಶಗಳಿಗೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ರೈತರಿಗೆ ಪ್ರಾಧಾನ್ಯತೆ ನೀಡುವಂತೆ ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ದ್ವೇಷ ಅಸೂಯೆಗೆ ಒಳಪಡದೆ ಎಲ್ಲರಿಗೂ ಒಂದೇ ಸಮನಾದ ಸರ್ಕಾರದ ಸವಲತ್ತುಗಳು ಪಕ್ಷ ಭೇದವಿಲ್ಲದೆ ನೀಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ವಿರುದ್ಧ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಅದ್ದೆ ಮಂಜುನಾಥ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರಾಮಮೂರ್ತಿ, ಚಂದ್ರಶೇಖರ್, ಬಸವರಾಜು, ಬಾಬು, ಜಗದೀಶ್, ರವಿಕುಮಾರ್, ಮನು, ಸೋಮು, ಇನ್ನೂ ಹಲವಾರು ಮುಖಂಡರು ಸೇರಿದ್ದರು. ವರದಿ ಹನುಮಂತರಾಜು, NKS TV4, Bengaluru.
ಇಲ್ಲಿ ಸೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ನಮ್ಮ ಅನಿಯೂರು ಗ್ರಾಮದ ರೈತರಾದಂಥ ಬೈರೇಗೌಡರು ಮತ್ತು ನಮ್ಮ ರಾಮಮೂರ್ತಣ್ಣವರು ಇವರು ಮಣ್ಣನ್ನು ಕೇಳ್ತಾರೆ, ಕೆರೆ ಮಣ್ಣನ್ನು ಏನಕ್ಕೆ ಅಡಿಕೆ ಗಿಡಕ್ಕೆ ಗೊಬ್ಬರ ಮಿಕ್ಸ್ ಮಾಡಿ ಹಾಕಲಿಕ್ಕೆ. ಅದಕ್ಕೆ PDO ಅವರಿಂದ ಮತ್ತು ಇಲ್ಲಿ ಬಿಲ್ ಕಲೆಕ್ಟ್ರು ಮತ್ತು ವಾಟರ್ ಮ್ಯಾನ್ ಇವರಿಂದ ಸರಿಯಾದ ಕ್ರಮದಲ್ಲಿ ಉತ್ತರ ಬಂದಿರಲಿಲ್ಲ ಅಂತ ಅವ್ರದ್ದು ಆರೋಪ ಇತ್ತು. ಅಟ್ ಎ ಟೈಮ್ ಇವ್ರು ಕೇಳಿದಾಗಲೇ ಮಣ್ಣು ತಿರಸ್ಕಾರ ಮಾಡಿ ಇದನ್ನು ಮಾಡಿದರು. ಏನೋ ಬೇರೆಯವ್ರಿಗೆ ಕ್ರಿಕೆಟ್ ಗ್ರೌಂಡ್ ಮಾಡೋರಿಗೆ ಹೆಚ್ಚಿನ ಮಣ್ಣು ಒಂದು 200-300 ಲೋಡು ಕೊಟ್ಟಿದ್ದರು. ನಾವು ಇವತ್ತು ಏನಂದರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು BJPಯ ಮತ್ತು JDSನ ಎಲ್ಲ ಸದಸ್ಯರುಗಳು ಇಲ್ಲಿ ಭಾಳ ಜನ ಹಾಜರಿದ್ದರು. ನಾವು ಇವತ್ತು ನ್ಯಾಯದ ಆಗ್ರಹ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ನಮಗೇನಂದರೆ ಗ್ರಾಮ ಪಂಚಾಯಿತಿಲಿ ರಾಜಕೀಯ ಮಾಡಬಾರ್ದು, ಗ್ರಾಮ ಪಂಚಾಯಿತಿಯಲ್ಲಿ ಪ್ರೀತಿ ವಿಶ್ವಾಸವೇ ನಡಿಬೇಕು. ಯಾಕೆಂದರೆ ಯಾವುದೋ ಹಳೆ ವೈಷಮ್ಯಗಳು ಅಣ್ಣ ತಮ್ಮದಿರ ನಡುವೆ, ಮಾವ ಬಾಮೈದಿರ ನಡುವೆ ಹಳ್ಳಿಗಳಲ್ಲಿ ಇರ್ತವೆ. ಆದರೆ ಪಂಚಾಯಿತಿ ವ್ಯಾಪ್ತಿಯ ಆಡಳಿತದಲ್ಲಿ ಅವು ಪ್ಲೇ ಆಗಬಾರ್ದು. ಯಾಕೆಂದರೆ ಪಂಚಾಯಿತಿ ಮೆಂಬರ್ಗಳು ಯಾರು ಸಿಂಬಲ್ ಮೇಲೆ ಗೆದ್ದಿರಲ್ಲ, ಅವರು ಜನರ ವಿಶ್ವಾಸಕ್ಕೆ ಕೆಲಸ ಮಾಡಬೇಕು. ಸೊ ಆ ಒಂದು ಒತ್ತಡವನ್ನು ಇಟ್ಕೊಂಡು ನ್ಯಾಯ ಕೇಳಲಿಕ್ಕೆ ಬಂದಿದ್ದೀವಿ. ಆ ನ್ಯಾಯದ ವಿಚಾರದಲ್ಲಿ ಇವತ್ತು ಇಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರು ಮತ್ತು ಬಿಲ್ ಕಲೆಕ್ಟರಾದ ಮುನ್ರಾಜು ಅವರು ಇಬ್ಬರು ಹಾಜರಿದ್ದರು. ಹಾಗೆ ಅನೇಕ ಸದಸ್ಯರು ಗೋಪಾಲ್ ಅವರು, ಮತ್ತು ರಾಜಣ್ಣ ಅವರು, ಜಗದೀಶ್ ಅವರು, ನಮ್ಮ ಸೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತು ನಮ್ಮ ಸಂಪತ್ ಅವರು, ನಮ್ಮ ಯೋಗೇಶ್ ಅವರು, ಎಲ್ಲರೂ ಭಾಳ ಜನ ಇದ್ದರು ಇಲ್ಲಿ. ರಾಜಣ್ಣ, ಇನ್ಯಾರಿದ್ರಣ್ಣ? ಸೊ ಇಷ್ಟು ಜನ ಇದ್ದು ಮಾತುಕತೆಗೆ ಸಿಕ್ಕಿದ್ದು ಬಹಳ ಒಳ್ಳೆಯದಾಯ್ತು ಅವರು. ಯಾಕೆಂದ್ರೆ ನಾವು ಇನ್ನು ಪ್ರತಿಭಟನೆ ತುದಿಗೆ ಹೋಗೋದು ಬೇಡ. ಯಾಕೆಂದರೆ ದ್ವೇಷದಿಂದ ದ್ವೇಷನೇ ಹೆಚ್ಚಾಗುತ್ತೆ ಹೊರತು ಪ್ರೀತಿಯಿಂದ ದ್ವೇಷವನ್ನು ಹೋಗಿಸ್ಬೇಕು ಅನ್ನೋ ತತ್ವದ ಮೇಲೆ ಇವತ್ತೇನು ಕಾಂಗ್ರೆಸ್ ನಿಲುವಿಟ್ಕೊಂಡು ಪ್ಯಾರ್ಕಿ ದುಕಾನ ನಿಲುವು. ಸೊ ಹಂಗೆ ಹೊರಟಿದ್ದೀವಿ. ನಮ್ಮ ಲೀಡ್ರ್ಗಳಾದಂಥ ನಮ್ಮ ಚಂದ್ರಶೇಖರ್ ಅವರು, ನಮ್ಮ ಬಸವರಾಜಣ್ಣ ಅವರು, ಮತ್ತು ನಮ್ಮ ಜಗದೀಶ್ ಅವರು, ನಮ್ಮ ರವಿ ಅವರು, ಮತ್ತು ನಮ್ಮ
ಸೋಮು. ನಾನು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಹೊನ್ನಿಯೂರು ರಾಮಮೂರ್ತಣ್ಣವ್ರಿಗಾದಂಥ ಅನ್ಯಾಯದ ವಿರುದ್ಧ ನಾವು ನಮ್ಮ ಅಧ್ಯಕ್ಷರಾದಂಥ ಬ್ಲಾಕ್ ಅಧ್ಯಕ್ಷರಾದಂಥ ಮಂಜಣ್ಣವರು ಮತ್ತು ನಮ್ಮ ಲೀಡರ್ ಆದಂಥ ಬಸವರಾಜಣ್ಣವರು, ರವಿಯಣ್ಣವರು, ಬಾಬು ಅವರು ಮತ್ತು ನಮ್ಮ ಸನತಣ್ಣವರು, ಹನುಮೇಗೌಡರು, ನಮ್ಮ ಸೋಮು, ನಾವೆಲ್ಲ ಇಲ್ಲಿ ನ್ಯಾಯ ಕೇಳಲಿಕ್ಕೆ ಬಂದಿದ್ದೀವಿ. ನ್ಯಾಯ ಕೇಳಿದ ನಂತರ ಅವರು ನಮ್ಮ ಪಂಚಾಯತಿಯವ್ರು ಮಾಡಿರೋದು ತಪ್ಪಾಗಿದೆ, ಆ ತಪ್ಪನ್ನು ಅರಿವು ಪಡಿಸ್ಕೊಂಡು ರೈತರ ಪರವಾಗಿ ನಾವು ಇನ್ನು ಕೆಲಸ ಮಾಡ್ತೀವಿ ಅಂತೇಳಿ ಇಡೀ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಪಂಚಾಯತಿಯವ್ರಿಗೆ ಫಸ್ಟ್ ಆದ್ಯತೆ ಕೊಡಬೇಕು ಅಂತೇಳಿ ನಾವು ಉಗ್ರವಾಗಿ ತಿಳಿಸಿದ್ದೀವಿ. ಈ ಥರ ಮುಂದಿನ ದಿನಗಳಲ್ಲಿ ಏನಾದರೂ ನಮ್ಮ ಪಂಚಾಯತಿಯನ್ನು ಹೊರತುಪಡಿಸಿ ಬೇರೆ ಕಮರ್ಷಿಯಲ್ ಅವ್ರಿಗೆ ಏನಾರು ನೀಡಿದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ.
ಸುಗಮವಾಗಿ ಚೆಂದಾಗಿ ನಮ್ಮ ಬಡ ಪಂಚಾಯತಿಲಿ ಏನೂ ಸೋರ್ಸ್ ಇಲ್ಲ. ಆ ಸೋರ್ಸ್ ಇಲ್ಲ ಅನ್ನೋ ಕಾರಣದಿಂದ ಏನು ಮಾಡ್ತಾರೆ ಈಗ ರೈತರು ಈ ಮಣ್ಣಿನ ವಿಚಾರದಲ್ಲಿ ಗೊಂದಲ ಹಾಕ್ಕೊಂಡು ಅವ್ರ ಮೇಲೆ ಇವ್ರು ಹೇಳ್ಕೊಳೋದು, ಇವ್ರ ಮೇಲೆ ಅವ್ರು ಹೇಳ್ಕೊಳೋದು ಅಂತ ಇದಾಗಿತ್ತು. ಈಗ ಸಮಸ್ಯೆ ಏನಿಲ್ಲ, ಎಲ್ಲ ಬಗೆಹರಿತು. ಈಗ ಮಣ್ಣಿಂದ ಏನಾಗಿದೆ ಅಂದರೆ ರೈತರಿಗೆ ಫಸ್ಟ್ ಆಫ್ ಆಲ್ ರೈತರಿಗೆ ಮಾನ್ಯತೆನೇ ನಾವು ಹಿಂದಿನೇ ಬಾಡಿ ಒಳಗೆ ಕೊಟ್ಟಿದ್ದೀವಿ. ಈಗೂ ಬಾಡಿ ಒಳಗೆ ರೈತರ ಪರವಾಗಿ ಫಸ್ಟು ಮಾನ್ಯತೆ ಕೊಡಬೇಕಂತ ತೀರ್ಮಾನ ತಿಳ್ಕೊಂಡು ಈಗ ಎಲ್ಲರೂ ಎಲ್ಲ ರೈತರೆಲ್ಲ ಕುಂಡಿಸ್ಕೊಂಡು ಎಲ್ಲರೂ ಮೆಂಬರ್ ಸಮ್ಮುಖದಲ್ಲಿ ತೀರ್ಮಾನ ಮಾಡಿ ಒಂದು ಬಗೆಹರಿಸಿದ್ದೀವಿ.
ಇವಾಗ
ಎಲ್ಲೆಲ್ಲ ಖಾಸಗಿಯವ್ರಿಗೂ ಪರ್ಮಿಷನ್ನು ಕೊಟ್ಟಿದ್ದೀವಿ ಅಂತಂತೇಳಿಲ್ಲ. ಖಾಸಗಿಯವ್ರು ಏನು ಮಾಡೋರು, ರೈತರು ಅಂತಂದ್ಬಿಟ್ಟು ಬಂದು ಮಣ್ಣು ಹೊಡ್ಕೊಂಡಿದ್ರು. ಅವ್ರೇನು ಮಾಡಿದ್ರು, ಫೀಸ್ ಕಟ್ಟಿ ರಸೀದಿ ಹಾಕ್ಸ್ಕೊಂಡು ಹೋಗಿದ್ದಾರೆ. ಇವ್ರಿಗೂ ಕೊಡ್ತೀವಂತ ಎಲ್ಲ ಹೇಳಿದರೆ ಅಲ್ಲೇನಾಗಿದೆ ಅಂದರೆ ಬಂದ್ಬಿಟ್ಟು ಅಧ್ಯಕ್ಷರನ್ನಾಗಲಿ PDO ಅವ್ರನ್ನಾಗಲಿ ಬಂದು ಕೇಳಿ ಇದೆಲ್ಲ ಮಾಡಿದರೆ ಅವ್ರಿಗೂ ನಾವು ಯಾರೂ ಏನು ರೈತ್ರದ್ದು ಇಲ್ಲ ಅಂತ ಏನು ಹೇಳ್ತಿರ್ಲಿಲ್ಲ. ರೈತ್ರದ್ದು ಸುಮ್ಮನೆ ಏನೋ ಯಾರೋ ಒಬ್ಬರು ಬೇರೆ ಅದರ್ಸು ಏನೋ ಒಂದು ಮಾತು ಅಂದಾಗ ಅದು ಪಂಚಾಯತಿಯರೇ ಅಂದರು ಅಂತಂದ್ಬಿಟ್ಟು ಊಹಾಪೋಹ ಇದಾಗಿ ಸಮಸ್ಯೆ ಆಗಿತ್ತಷ್ಟೇ. ಈಗ ರೈತರದ್ದೆಲ್ಲ ಪೂರ್ತಿ ಏನು ಎಲ್ಲ ಹೊಂದಾಣಿಕೆ ಆಗಿ ಎಲ್ಲ ಸರಿದೂಗಿಸ್ಕೊಂಡು ಹೋಗಿದ್ದೀವಿ.
ಮತ್ತೆ ಅಲ್ಲಿ
ಸರ್, ಈಗ ಏನು ಆಲ್ರೆಡಿ ಮಣ್ಣು ಎತ್ತಿದ್ದೀವಿ ಅಂತ ಹೇಳಿದ್ದಾರೆ. ಅದೇನಾಗ್ತದ್ರೆ ಒಂದು ಹಂಸು, ಆ ಹಂಸಲ್ಲಿ ಏನು ಮಾಡಿದ್ರೆ ಎರಡೆರಡು ಎತ್ತಿದ್ರೂ ಆರಡಿ ಥರ ಕಾಣಿಸುತ್ತೆ.
6 ಅಡಿ ಥರ ಕಾಣಿಸುತ್ತೆ. ಹಳ್ಳದಾಗ ಎತ್ತಿದ್ರೆ ಹಳ್ಳದಕ್ಕೆ ಎಷ್ಟೇ ನೀವು 5 ಅಡಿ ಎತ್ತಿದ್ರೂ ಸಡನ್ನಾಗಿ ಗೊತ್ತಾಗಲ್ಲ. ಈ ಬಾರೆ ಮೇಲೆ 2 ಅಡಿ ಮಣ್ಣು ಎತ್ತಿದ್ರು 6 ಅಡಿ ಥರ ಕಾಣಿಸುತ್ತೆ. ಇದರಿಂದ ಏನಿಲ್ಲ, ಬರೀ 3 ಅಡಿ ಮಾತ್ರ ನಾವು 1 ಮೀಟ್ರ್ ಇದು ಮಾಡಿಬಿಟ್ಟು ಮಾಡ್ತಾಯಿದ್ದೀವಿ.
ಮಾಡ್ತಾ ಇದ್ದೀವಿ. ನಾವು ಕೆರೆಯಿಂದ ರೈತರ ಜಮೀನುಗಳಿಗೆ ಮಣ್ಣು ಕೇಳಿದಾಗ, ಕೃಷಿಗೆ ಯೋಗ್ಯವಾದಂಥ ಮಣ್ಣು ಕೇಳಿದಾಗ ಅವರು ನಮಗೆ ಆ ಪರ್ಮಿಷನ್ ಕೊಟ್ಟಿರೋದಿಲ್ಲ. ಅದೇ ಒಂದು ವಾಣಿಜ್ಯ ಉದ್ದೇಶಕ್ಕಾಗಿ ಮಣ್ಣೋಡಿ ಅವರಿಗೆ ಪರ್ಮಿಷನ್ ಕೊಟ್ಟು ಕೆರೆಯಿಂದ ಕೃಷಿ ಯೋಗ್ಯವಾದಂಥ ಮಣ್ಣನ್ನು ವಾಣಿಜ್ಯ ಉದ್ದೇಶಕ್ಕೆ ನೀಡ್ತಾಯಿದ್ರು. ಅದ್ರ ವಿರುದ್ಧ ನಾವು ಇವತ್ತು ಪ್ರತಿಭಟಿಸಿ ಅವರು ಇದನ್ನು ನ್ಯಾಯ ಕೇಳಿದ್ದೀವಿ. ಅವರು ನಮಗೆ ಸರಿಯಾದ ಸಮಂಜಸವಲ್ಲದ ಉತ್ತರ ಕೊಟ್ಟಿದ್ದರು. ಒಂದು ಇದಿದೆ. ಮುಂದಿನ ದಿನಗಳಲ್ಲಿ ಈ ಥರ ಏನಾದರೂ ಮತ್ತೆ ಅವರು ಮುಂದುವರೆದರೆ ಇದರ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಅವ್ರಿಗೆ ಎಚ್ಚರಿಕೆ ಕೊಟ್ಟು ನಾವು ನಮ್ಮ ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡಿದ್ದೇವೆ.
ಅವರು ಒಪ್ಪಿದ್ದಾರೆ.
ತಮ್ಮ ಹೆಸರು? ಎಸ್.
ನಮ್ಮ ಹೆಸರು ರಾಮಮೂರ್ತಿ ಅನಿಯೂರು.
ಫೋನ್ ಯಾರ್ದು ಸುಳ್ಳು ಎಲ್ಲ ಬರ್ತಾ ಇದ್ದೀನಿ ಬಾ ಅಂದೆ ನಾನು. ನಾವು ಸುಳ್ಳು ಹೇಳಲ್ರಿ ಕಾಂಗ್ರೆಸ್ನವ್ರು.
ಎಲ್ಲ ಅಧಿಕಾರ ನಿಮಗೆ ಬೇಕು ಬಾ.
ಆಯ್ತಲ್ಲ?
ಜಗಣ್ಣ.